ಹೊಸ ವರ್ಷ ಎಂಬುದು ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ಚೇತನವನ್ನು ಕೊಡುವಂತಹದ್ದು. ಪ್ರತಿಯೊಬ್ಬರಿಗೂ ಸಹ ಮುಂದಿನ ವರ್ಷ ಹೇಗಿರಬಹುದು, ನಮ್ಮ ಭವಿಷ್ಯ ಹೇಗಿರಬಹುದು ಎಂಬ ಯೋಚನೆ ಇದ್ದೇ ಇರುತ್ತೆ. ಈ ವರ್ಷ ಕೆಲವು ರಾಶಿಯವರಿಗೆ ಉತ್ತಮ ಯೋಗವಿದ್ದು, ಇನ್ನೂ ಕೆಲವು ರಾಶಿಯವರಿಗೆ ಸಾಧಾರಣವಾಗಿರುವುದು ಕಂಡುಬಂದಿದೆ. ಅದರಲ್ಲಿ ಉತ್ತಮ ಫಲಿತಾಂಶವನ್ನು ಹೊಂದಿರುವ ರಾಶಿ ಯಾವುವು ಎಂಬುದನ್ನು ಮುಂದೆ ತಿಳಿಯೋಣ ಬನ್ನಿ. ಅದರಲ್ಲಿ ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಸೂರ್ಯನ ಗೋಚಾರ ಫಲ ಹೆಚ್ಚಾಗಿರುವುದರಿಂದ ಸಾಕಷ್ಟು ಲಾಭವನ್ನು ಸಹ ನೀವು ಈ ವರ್ಷ ಕಾಣಬಹುದು. ಆತ್ಮವಿಶ್ವಾಸಕ್ಕೂ ಸಹ ಹೆಚ್ಚಾಗಲಿದೆ. ನೀವು ಈ ವರ್ಷ ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ಪಾಸಿಟಿವ್ ಫಲಿತಾಂಶವನ್ನು ನಿರೀಕ್ಷೆ ಮಾಡಬಹುದು. ಕೆಲಸದಲ್ಲಿ ನಿಮ್ಮ ಸಾಮರ್ಥ್ಯವನ್ನು ತೋರಿಸಿಕೊಳ್ಳಲು ನಿಮಗೆ ಸಾಕಷ್ಟು ಅವಕಾಶಗಳು ಈ ವರ್ಷ ಒದಗಿ ಬರಲಿವೆ. ಹಾಗೂ ಕೈತುಂಬ ಹಣವನ್ನು ಹಾಗೂ ಕೆಲಸದಲ್ಲಿ ಲಾಭವನ್ನು ಗಳಿಸುವ ವರ್ಷ ಇದಾಗಿದೆ. ಇನ್ನು ಮೇಷರಾಶಿಯವರ ಆರೋಗ್ಯವನ್ನು ನೋಡುವುದಾದರೆ, ಈ ವರ್ಷ ಅಷ್ಟಾಗಿ ನಿಮ್ಮ ಆರೋಗ್ಯ ಏರು ಏನೂ ಹದಗೆಡುವುದಿಲ್ಲ. ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕೂಡ ದೂರ ಆಗುವಂತಹ ವರ್ಷ ಇದಾಗಿರುತ್ತದೆ. ನೀವೇನಾದರೂ ಹೊಸ ವ್ಯಾಪಾರವನ್ನು ಶುರು ಮಾಡಬೇಕು, ಹೊಸ ಒಂದು ಯೋಜನೆ ಹಾಕ್ಕೊಂಡಿದ್ದೀರಾ ಅಂದರೆ ಅದು ಈ ವರ್ಷ ಯಶಸ್ಸನ್ನು ಕಾಣುತ್ತೆ. ಸೂರ್ಯನ ಅನುಗ್ರಹ ಈ ರಾಶಿಯವರ ಮೇಲೆ ಹೆಚ್ಚಾಗಿರುವುದರಿಂದ ನೀವು ವ್ಯಾಪಾರವನ್ನು ಶುರು ಮಾಡಿದ ಕೂಡಲೇ ನಿಮ್ಮ ಕೈತುಂಬ ಹಣವನ್ನು ಸಂಪಾದನೆ ಮಾಡುವಿರಿ. ಸೂರ್ಯನ ಅನುಗ್ರಹ ಇರುವುದು ಕೆಲಸ ಮಾಡುತ್ತಿರುವಂತಹ ಉದ್ಯೋಗಿಗಳಿಗೆ ಜೀವನದಲ್ಲಿ ಕೂಡ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಇನ್ನು ಮುಂದಿನದ್ದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಸೂರ್ಯನ ಗೋಚಾರ ಫಲ ಹೆಚ್ಚಾಗಿ ಇರುವುದರಿಂದ ಸಾಕಷ್ಟು ಲಾಭದಾಯಕವಾಗಿದೆ. ಈ ವರ್ಷ ನೀವು ಅಂದುಕೊಂಡ ಕೆಲಸಗಳೆಲ್ಲವೂ ಈಡೇರುವಂತಹ ವರ್ಷವಾಗಿದೆ. ಈ ವರ್ಷ ನೀವು ಮಾಡುವಂತಹ ಕೆಲಸದಿಂದಾಗಿ ನೀವು ಸಮಾಜದಲ್ಲಿ ಒಳ್ಳೆಯ ಸ್ಥಾನವನ್ನು ಪಡೆದುಕೊಳ್ಳಲಿದ್ದೀರಿ. ಆರ್ಥಿಕ ವಿಚಾರದಲ್ಲಿ ನೋಡುವುದಾದರೆ ಸಾಕಷ್ಟು ಲಾಭದ ಮೂಲಗಳು ಕೂಡ ಇವರನ್ನು ಹುಡುಕಿಕೊಂಡು ಬರಲಿವೆ. ಸಿಗುವಂತಹ ಅವಕಾಶಗಳನ್ನು ಸರಿಯಾಗಿ ಉಪಯೋಗಿಸುವ ಚಾಕಚಕ್ಯತೆ ಇವರಲ್ಲಿದೆ. ಹೆಚ್ಚು ಲಾಭವನ್ನು ಗಳಿಸುವಂತಹ ವರ್ಷ ಇದಾಗಿದ್ದು ಇದಾಗಿದ್ದರೂ ಕೂಡ ಇವರು ಈ ವರ್ಷವೂ ಹೆಚ್ಚು ಖರ್ಚು ಸಹ ಮಾಡಲಿದ್ದಾರೆ. ಆದಷ್ಟು ಉಳಿತಾಯದ ಕಡೆ ಗಮನ ಹರಿಸುವುದು ಉತ್ತಮ. ನೀವು ಯಾವುದಾದರೂ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರೆ ನೀವು ಪದೋನ್ನತಿಯನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ ಹಾಗೂ ಈ ವರ್ಷ ಸಂಬಳ ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ.
ಇನ್ನು ವ್ಯಾಪಾರಿಗಳದ್ದು ನೋಡುವುದಾದರೆ ನೀವು ಈ ಕ್ಷೇತ್ರದಲ್ಲಿ ಕೈತುಂಬ ಸ ಲಾಭ ಸಂಪಾದನೆ ಮಾಡುವ ಒಳ್ಳೆಯ ಸಮಯ ಇದಾಗಿದೆ. ವೃಷಭ ರಾಶಿಯವರಿಗೆ ಲಾಭದಾಯಕವಾಗಿದೆ. ತಮ್ಮ ಶಾರೀರಿಕ ಮತ್ತು ಮಾನಸಿಕ ಸ್ಥಿತಿ ಕೂಡ ಉತ್ತಮ ಆಗುವಂತಹ ವರ್ಷ ಇದಾಗಿದೆ. ಕುಟುಂಬದ ಸದಸ್ಯರೊಂದಿಗೆ ಹಾಗೂ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಉತ್ತಮ ಸ್ಥಾನವನ್ನು ಪಡೆದು ಒಳ್ಳೆಯ ವ್ಯಕ್ತಿತ್ವ ಎನಿಸಿಕೊಳ್ಳುತ್ತೀರಿ. ಇನ್ನು ಮಿಥುನ ರಾಶಿ. ಈ ವರ್ಷ ಸೂರ್ಯ ಗೋಚಾರ ಫಲ ವಿಶೇಷವಾಗಿ ಮಿಥುನ ರಾಶಿಯವರ ಮೇಲೆ ಬೀರಿರುವುದರಿಂದ ಒಳ್ಳೆಯ ಉತ್ತಮ ಸ್ಥಾನವನ್ನು ಪಡೆದುಕೊಳ್ಳಲಿದ್ದೀರಿ, ಉತ್ತಮ ಹುದ್ದೆಯನ್ನು ಹೊಂದಲಿದ್ದೀರಿ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿರುವ ಮಿಥುನ ರಾಶಿಯವರು ತಾವು ಮಾಡುವಂತಹ ಹಾರ್ಡ್ ವರ್ಕ್ ಹಾರ್ಡ್ ವರ್ಕ್ ಕೆಲಸಕ್ಕೆ ಉತ್ತಮವಾದ ಬಹುಮಾನವನ್ನು ಪಡೆದುಕೊಳ್ಳಲಿದ್ದೀರಿ ಹಾಗೂ ನೀವು ಮಾಡುವಂತಹ ಹುದ್ದೆಯಲ್ಲಿ ಪ್ರಮೋಷನ್ ಪಡೆದುಕೊಳ್ಳಲಿದ್ದೀರಿ. ನೀವು ವ್ಯಾಪಾರಸ್ಥರಾಗಿದ್ದರೆ ವ್ಯಾಪಾರದ ಕಾರಣಕ್ಕೆ ದೇಶದಿಂದ ಹೊರಗೆ ಹೋಗಬಹುದಾಗಿದೆ. ನಿಮ್ಮ ಜೀವನದ ಸಂಗಾತಿಯ ಜೊತೆ ಸಹ ವಿದೇಶ ಪ್ರವಾಸವನ್ನು ಹೊಂದಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ ನೀವು ಜೀವನದಲ್ಲಿ ಅತ್ಯಂತ ಉನ್ನತ ಸ್ಥಾನವನ್ನು ಪಡೆದುಕೊಳ್ಳಲಿದ್ದೀರಿ ಹಾಗೂ ಈ ವರ್ಷ ನಿಮಗೆ ಹೆಚ್ಚು ಲಾಭದಾಯಕವಾಗಿದೆ. ಇನ್ನು ಸಿಂಹರಾಶಿ. ಸೂರ್ಯನ ಗೋಚಾರ ಫಲ ಎಂಬುದು ಸಿಂಹರಾಶಿಯವರ ಮೇಲೆ ವಿಶೇಷವಾದ ಪ್ರಭಾವವನ್ನು ಬೀರಲಿದೆ. ತಾವು ಅಂದುಕೊಂಡ ಕೆಲಸಗಳನ್ನು ಸರಿಯಾದ ಸಮಯಕ್ಕೆ ಮುಗಿಸುವಂತಹ ಅವಕಾಶ ಇವರಿಗೆ ಸಿಗಲಿದೆ. ಇವರ ಜೀವನದಲ್ಲಿ ಸಾಕಷ್ಟು ಲಾಭವನ್ನು ಅನುಭವಿಸಲಿದ್ದಾರೆ. ಇನ್ನು ನಿಮ್ಮ ಅವಕಾಶಗಳಿಗೆ ತಕ್ಕಂತೆ ನೀವು ಉದ್ಯೋಗ ಸ್ಥಳದಲ್ಲಿ ಉದ್ಯೋಗವನ್ನು ಪಡೆಯುತ್ತೀರಿ ಹಾಗೂ ಕೆಲಸದ ನೈಪುಣ್ಯತೆಯನ್ನು ಸಾಬೀತುಪಡಿಸುವಂತಹ ವರ್ಷ ಇದಾಗಿರುತ್ತದೆ. ನಿಮ್ಮ ಕೆಲಸಕ್ಕೆ ತಕ್ಕಂತಹ ಪ್ರಮೋಷನ್ ಕೂಡ ಸಿಗುವಂತಹ ವರ್ಷ ಇದಾಗಿದೆ ಹಾಗೂ ನಿಮ್ಮ ಪರಿಶ್ರಮಕ್ಕೆ ತಕ್ಕಂತಹ ಫಲವನ್ನು ಕೂಡ ಈ ವರ್ಷ ನೀವು ಪಡೆದುಕೊಳ್ಳುತ್ತೀರಿ. ಈ ವರ್ಷ ಲಕ್ಷ್ಮಿಯ ಕೃಪೆಯಿಂದ ನಿಮ್ಮ ಆದಾಯ ಹೆಚ್ಚಾಗುವುದು ಮತ್ತು ಭವಿಷ್ಯದ ಬಗ್ಗೆ ನೀವು ಗಮನ ಹರಿಸುವಿರಿ. ನೀವು ಬೇರೆಯವರಿಗೆ ಸಹಾಯ ಮಾಡುವ ಗುಣದವರಾಗಿರುವುದರಿಂದ ನೀವು ಸಮಾಜದಲ್ಲಿ ಒಳ್ಳೆಯ ಗೌರವವನ್ನು ಸಹ ಪಡೆದುಕೊಳ್ಳುತ್ತೀರಿ. ಕುಟುಂಬದವರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದುವಿರಿ ಹಾಗೂ ಮನೆಯಲ್ಲಿ ಸುಖ ಶಾಂತಿ ನೆಲೆಸುವುದು. ನೀವು ಹೆಚ್ಚು ಕಷ್ಟಪಟ್ಟು ದುಡಿಯುತ್ತೀರಿ, ಆದರೆ ಅದಕ್ಕೆ ಈ ವರ್ಷ ತಕ್ಕಂತಹ ಪ್ರತಿಫಲ ಸಿಗುವುದು. ಇನ್ನು ತುಲಾರಾಶಿ. ಕೆಲಸದಲ್ಲಿರುವಂತಹ ತುಲಾರಾಶಿಯವರಿಗೆ ಹೊಸ ಕೆಲಸದ ಆಫರ್ಗಳು ಸಿಗುವ ಸಾಧ್ಯತೆ ಹೆಚ್ಚಾಗಿದೆ ಹಾಗೂ ಈ ಇರುವಂತಹ ಕೆಲಸಕ್ಕಿಂತ ಉತ್ತಮವಾದ ಸೌಲಭ್ಯ, ಸಂಬಳ ಹಾಗೂ ಉನ್ನತ ಸ್ಥಾನವನ್ನು ಹೊಂದಲಿದ್ದೀರಿ. ಇನ್ನು ವ್ಯಾಪಾರದ ವಿಚಾರಕ್ಕೆ ಬಂದರೆ ತುಂಬ ಲಾಭವನ್ನು ಗಳಿಸುವ ಒಳ್ಳೆಯ ಸುವರ್ಣ ವರ್ಷ ಇದು ಎಂದು ಹೇಳಬಹುದು. ವಿಶೇಷವಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ತೊಡಗಿರುವ ತೊಡಗಿರುವಂತಹವರಿಗೆ ಇದು ವಿಶೇಷವಾದ ವರ್ಷ ಎಂದು ಹೇಳಬಹುದು. ಈ ವರ್ಷ ಲಾಭ ಎಂಬುದು ನಿಮಗೆ ಕಟ್ಟಿಟ್ಟ ಬುತ್ತಿಯಾಗಿದೆ. ನೀವು ಈ ವರ್ಷ ಹೆಚ್ಚು ಉತ್ಸಾಹದಿಂದ ಕೂಡಿರುವಿರಿ. ಲಕ್ಷ್ಮಿಯ ಕೃಪೆ ನೀವು ಹೆಚ್ಚು ಹಣವನ್ನು ಗಳಿಸುವುದು ಮತ್ತು ನಿಮ್ಮ ಗುರಿಯನ್ನು ತಲುಪಲು ಶ್ರಮಿಸುವಿರಿ. ಈ ವರ್ಷ ನಿಮಗೆ ವ್ಯಾಪಾರದಲ್ಲಿ ಪ್ರಾರಂಭವನ್ನು ಮಾಡುವುದಕ್ಕೂ ಹಾಗೂ ಇರುವಂತಹ ವ್ಯಾಪಾರವನ್ನು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ವಿಸ್ತರಣೆ ಮಾಡುವುದಕ್ಕೂ ಕೂಡ ಅವಕಾಶವಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.